ಹರಿತಾ ಮನೆಯಲ್ಲಿ ತುಂಬಾ ಮೌನವಾಗಿ ಕೂತಿದ್ಲು. ಯಾವಾಗ್ಲೂ ತುಂಬಾ ಗಲಾಟೆ ಮಾಡ್ತಿರುವ ಹರಿತಾ ಮೌನವಾಗಿ ಕೂತಿರುವುದನ್ನು ನೋಡಿ ಚಂದ್ರಿಕನಿಗೆ ಸಂದೇಹ ಬಂದು ಅವಳ ತಂಗಿಯ ಬಳಿ ಹೋಗಿ, ಏನೇ ತುಂಬಾ ಬೇಜಾರಿಂದ ಕೂತಿದೀಯಾ? ತಂದೆ ತಾಯಿಯ ನೆನಪಾಯ್ತಾ? ಹೌದಕ್ಕ, ನನಗೆ ತಂದೆಯ ನೆನಪಾಗ್ತಿದೆ. ಪಕ್ಕದೂರಿಗೆ ಹೋದ ತಂದೆ ತಾಯಿ ಬರ್ಲೇ ಇಲ್ಲ, ತೀರ್ಕೊಂಡ್ಬಿಟ್ರು ಅಂತ ಇನ್ನೊಬ್ರು ಹೇಳಿನೇ ಗೊತ್ತಾಯ್ತು. ಆವತ್ತು ತಂದೆ ತಾಯಿ ಮನೆ ಬಿಟ್ಟು ಹೋಗುವಾಗ ಅವರನ್ನು ತಡೆದಿದ್ರೆ ಅವರಿಗೆ ಆಕ್ಸಿಡೆಂಟ್ ಆಗ್ತಾನೆ ಇರ್ಲಿಲ್ಲ. ಇವಾಗ ನಾವು ನಮ್ಮ ತಂದೆ ತಾಯಿ ಜೊತೆ ಸಂತೋಷವಾಗಿದ್ದಿರ್ಬೋದು. ಹೌದಕ್ಕ, ನಾವಿವಾಗ ಅನಾಥರಾಗಿ ಕೂತಿದೀವಿ. ನಮ್ಮ ಸಂಬಂಧಿಕರು ಎಲ್ರೂ ನಮಗೆ ಸಹಾಯ ಮಾಡಿದ್ರೆ ನಾವೀಗೆ ಅನಾಥರಾಗಿ ಇರ್ತಾ ಇರ್ಲಿಲ್ಲ ಅಲ್ವಾ? ಇವಾಗ ಅವ್ರ ಬಗ್ಗೆ ಎಲ್ಲ ಆಲೋಚನೆ ಮಾಡೋದ್ನ ಬಿಡು. ನಾವ್ ಯಾಕೆ ಅನಾಥರಾಗ್ತೀವಿ? ನನಗೆ ನೀನು, ನಿನಗೆ ನಾನು, ನಾವಿಬ್ರು ಇದ್ದೀವಲ್ವಾ? ನೀನು ಅವ್ರ ಬಗ್ಗೆ ಆಲೋಚನೆ ಮಾಡೋದ್ನ ಬಿಡು. ಅಪ್ಪ ಅಮ್ಮನ ಬಗ್ಗೆ ಯೋಚನೆ ಮಾಡ್ಬಾರ್ದು ಅಂತ ನೋಡಿದ್ರೆ ಮತ್ತೆ ಮತ್ತೆ ಅವರೇ ಜ್ಞಾಪಕಕ್ಕೆ ಬರ್ತಾರೆ. ನೀನು ಇಲ್ಲೇ ಕೂತಿದ್ರೆ ಹೀಗೆ ಆಲೋಚನೆ ಮಾಡ್ತಾ ಇರ್ತೀಯಾ? ಸರಿ ಬಾ, ನಿನಗಿಷ್ಟವಾದ ಕೇಕ್ ಮಾಡಿ ಕೊಡ್ತೀನಿ. ನಾನ್ ಯಾವಾಗ್ಲೂ ತಿನ್ನುವ ಆ ಕೇಕ? ಆ ಕೇಕ್ ತಿಂದ್ರೆ ಪ್ರತಿದಿನ ನಂಗೆ ಖುಷಿ ಆಗುತ್ತೆ. ಸರಿ, ನಿನಗೂ ಖುಷಿ ತಾನೆ? ಸರಿ ಮಾಡಿಕೊಡು. ಹೌದು ಕಣೆ, ಅದೇ ಕೇಕೆ. ಸರಿ, ನನ್ ಜೊತೆ ಬಾ, ನಾನ್ ಕೇಕ್ ಮಾಡಿ ಕೊಡ್ತೀನಿ. ಆ ಸರಿ ಅಕ್ಕ. ಚಂದ್ರಿಕಾ ಮತ್ತು ಹರಿತಾ ಕಿಚನಿಗೆ ಹೋಗಿ ಕೇಕನ್ನು ಮಾಡಿಕೊಂಡು ತಿಂತಾ ಇದ್ರು. ಆ ಕೇಕ್ ತುಂಬಾ ರುಚಿಯಾಗಿರುವ ಕಾರಣ ಹರಿತನಿಗೆ ತುಂಬಾ ಇಷ್ಟ ಆಗಿ ತುಂಬಾನೇ ತಿಂತಿದ್ಲು. ಅಂದ ಹಾಗೆ ಅಕ್ಕ, ನೀನೊಂದ್ ಕೆಲ್ಸಕ್ ಸೇರ್ಕೊಂಡೆಲ್ಲ, ಹೇಗಿದೆ ಆ ಕೆಲ್ಸ? ಏನೋ ಪರವಾಗಿಲ್ಲ ಕಣೆ, ಆದ್ರೆ ಅದಕ್ಕಿಂತ ಒಳ್ಳೆ ಕೆಲ್ಸ ನೋಡ್ಕೋಬೇಕು. ಹೆಣ್ಮಕ್ಳು ಯಾವ ಕೆಲ್ಸಕ್ಕೆ ಹೋದ್ರೂ ಕೂಡ ಅವಮಾನನ ಎದುರಿಸ್ಲೇಬೇಕು. ಅದು ನಿನ್ಗೆ ಇವಾಗ ಗೊತ್ತಾಗಲ್ಲ. ನೀನು ಕೂಡ ನನ್ನ ಹಾಗೆ ಕೆಲ್ಸಕ್ಕೆ ಹೋಗ್ತೀಯಲ್ಲ, ಆವಾಗ ಗೊತ್ತಾಗುತ್ತೆ. ಆ ಅಕ್ಕ, ನನ್ಗೂ ಕೂಡ ಏನಾದ್ರೂ ಕೆಲ್ಸ ಇದ್ರೆ ಹೇಳಿ. ನಾನು ಕೂಡ ನಿಮ್ ಜೊತೆ ಸೇರಿ ಸ್ವಲ್ಪ ಹಣ ಸಂಪಾದನೆ ಮಾಡಿದ್ರೆ ಕೂಡಿಡ್ಬೋದಲ್ವಾ? ಒಳ್ಳೆ ವಿಷಯ ಹೇಳ್ದೆ ಕಣೆ. ನಿನಗೂ ನನ್ ಜೊತೆ ಕೆಲ್ಸ ಮಾಡ್ಬೇಕಂದ್ರೆ ಹೇಳು, ನನ್ ಜೊತೆಗೇನೆ ನಿನ್ನ ಕೂಡ ಕರ್ಕೊಂಡೋಗ್ತೀನಿ. ನೀನ್ ನನ್ ಜೊತೆ ಕೇಳೇ ಇಲ್ವಲ್ಲಕ್ಕ, ಅದಕ್ಕೇನೆ ನಾನು ಏನೂ ಹೇಳಲಿಲ್ಲ. ನನಗೂ ಕೆಲ್ಸ ಮಾಡ್ಲಿಕ್ಕೆ ತುಂಬಾ ಇಷ್ಟ, ನೋಡು ಹೇಗೆ ಇಂಪ್ರೂವ್ ಆಗ್ತೀನಿ ಅಂತ. ಅಯ್ಯೋ, ಅಷ್ಟೊಂದು ಬಿಲ್ಡಪ್ ಕೊಡ್ಬೇಡಮ್ಮ, ನಾವಲ್ಲಿ ಕೇವಲ ಗುಮಾಸ್ತ ಮಾತ್ರ. ಕೆಲ್ಸಕ್ಕೆ ಹೋದ್ವಾ ಮನೆಗೆ ಬಂದ್ವಾ ಅಂತ ಇರ್ಬೇಕು. ನಿನ್ನ ಗಲಾಟೆ ಅಲ್ಲೆಲ್ಲ ಏನೂ ಇರ್ಬಾರ್ದು. ಸರಿ ಅಕ್ಕ, ಚಿಕ್ಕ ಹುಡುಗಿ ಅಲ್ವಾ, ಹಾಗೇನೇ ಇರುತ್ತೆ, ಸ್ವಲ್ಪ ಅಡ್ಜಸ್ಟ್ ಮಾಡ್ಕೋ. ಹೀಗೆ ಚಂದ್ರಿಕಾ ಮತ್ತು ಹರಿತಾ ಮಾತನಾಡಿಕೊಂಡು ಕೆಲ್ಸಕ್ಕೆ ಹೊರಟೋದ್ರು. ಅವರಿಗೆ ಇಷ್ಟವಾದ ಕೇಕನ್ನು ಕೂಡ ಮಾಡಿಕೊಂಡು ಕೆಲ್ಸಕ್ಕೆ ತಗೊಂಡೋದ್ರು. ಮೊದಲನೆಯ ದಿನ ಆದ ಕಾರಣ ಹರಿತಾ ಅಲ್ಲಿರುವವರೆಲ್ಲರಿಗೂ ಕೇಕನ್ನು ಕೊಟ್ಲು. ತುಂಬಾ ಜನರು ಆ ಕೇಕನ್ನು ತಿಂದು ತುಂಬಾನೇ ಚೆನ್ನಾಗಿದೆ ಅಂತ ಹೊಗಳಿದ್ರು. ಹೀಗೆ ಸಂಜೆ ವೇಳೆಗೆ ಇಬ್ಬರು ಕೆಲಸವನ್ನು ಮುಗಿಸಿಕೊಂಡು ಮನೆಗೆ ಹೋದ್ರು. ಏನೇ ಮೊದಲನೇ ದಿನ ಕೆಲ್ಸ ಹೇಗಿತ್ತು? ಪರವಾಗಿಲ್ಲಕ್ಕ, ಆದ್ರೆ ತುಂಬಾ ಕೆಲ್ಸ ಇರುವ ರೀತಿ ಅನ್ಸ್ತಾ ಇದೆ. ಸರಿ ಕಣೆ, ಮೊದಲನೇ ದಿನ ಅಲ್ವಾ, ಹಾಗೇ ಇರುತ್ತೆ. ಹೋಗ್ತಾ ಹೋಗ್ತಾ ಅಭ್ಯಾಸ ಆಗಿ ಸರಿಯಾಗುತ್ತೆ. ಹೀಗೆ ಕೆಲ್ಸಕ್ಕೆ ಹೋಗ್ತಾ ಚಂದ್ರಿಕಾ ಮತ್ತು ಹರಿತಾ ತುಂಬಾ ಸಂತೋಷವಾಗಿದ್ರು. ಹೀಗೆ ಸ್ವಲ್ಪ ದಿನ ಕಳೆಯಿತು. ಚಂದ್ರಿಕನ ಮನೆಗೆ ತುಂಬಾ ದಿನಗಳ ನಂತರ ಅವಳ ಚಿಕ್ಕಪ್ಪ ಶಂಕರಯ್ಯ ಬಂದ. ಶಂಕರಯ್ಯನನ್ನು ನೋಡಿ ಚಂದ್ರಿಕನಿಗೆ ಕೋಪ ಬಂತು. ಹರಿತಾ ಅವನನ್ನು ನೋಡಿ ಗೊಣಗ್ತಾನೇ ಇದ್ಲು. ನೋಡಮ್ಮ ಚಂದ್ರಿಕಾ, ನೀನು ದೊಡ್ಡವಳು, ನೀನಾದ್ರೂ ನನ್ನ ಪರಿಸ್ಥಿತಿನ ಅರ್ಥ ಮಾಡ್ಕೋ. ನನ್ನ ಪರಿಸ್ಥಿತಿ ಚೆನ್ನಾಗಿಲ್ಲಮ್ಮ, ನಾನು ಸಾಲ ಮಾಡಿ ತುಂಬಾ ಕಷ್ಟಪಡ್ತಿದ್ದೀನಿ. ಅದರ ಬಗ್ಗೆ ನಮ್ ಜೊತೆ ಯಾಕೆ ಹೇಳ್ತಿದ್ದೀರಾ? ಯಾವತ್ತೂ ಇಲ್ದೆ ಇವತ್ತ್ಯಾಕ್ ನಮ್ಮನೆಗೆ ಬಂದಿದ್ದೀರಾ? ದಾರಿ ತಪ್ಪಿ ಬಂದಿರ್ಬೇಕಕ್ಕ. ಏನಮ್ಮ ಹಾಗೆ ಮಾತಾಡ್ತಿದ್ದೀರಾ? ನಾನು ನಿಮ್ಮ ಚಿಕ್ಕಪ್ಪ ಅನ್ನೋದ್ನ ಮರಿಬೇಡಿ. ನಮ್ಮ ಅಣ್ಣ ಇರೊತ್ತಿಗೆ ಎಲ್ಲರನ್ನ ಚೆನ್ನಾಗ್ ನೋಡ್ಕೊಳ್ತಾ ಇದ್ರು. ಅವರು ತೀರ್ಕೊಂಡ್ಮೇಲೆ ನಮ್ಮ ಪರಿಸ್ಥಿತಿ ತುಂಬಾ ಕೆಟ್ಟದಾಗ್ಬಿಡ್ತು. ಏನ್ ಮಾಡೋದು ಅಂತ ಗೊತ್ತಾಗದೆ ಸಣ್ಣ ಪುಟ್ಟ ಸಾಲ ಮಾಡ್ದೆಮ್ಮ. ನಾನು ಕೂಡ ನನ್ ಮಕ್ಕಳನ್ನ ನೋಡ್ಕೋಬೇಕಲ್ವಾ, ಅವ್ರನ್ನ ಚೆನ್ನಾಗ್ ನೋಡ್ಕೋಬೇಕು ಅಂತ ಅಲ್ಪ ಸ್ವಲ್ಪ ಸಾಲ ಮಾಡಿದೆ. ಆವತ್ತು ನಾವು ನಿಮ್ಮನೆಗೆ ಬಂದಾಗ ನಮ್ಮನ್ನ ಮನೆಯಿಂದ ಈಚೆ ತಳ್ಳಿದ್ರಿ. ಇವಾಗ ಯಾವ ಮುಖ ಇಟ್ಕೊಂಡು ನಮ್ಮನೆಗ್ ಬಂದಿದ್ದೀರಾ? ನನಗೂ ಕೂಡ ಅದೇ ಸಂದೇಹ ಆಗ್ತಿದೆ ಅಕ್ಕ. ಇವಾಗ ಮಾತನಾಡಿದ್ದು ಸಾಕು, ಹೊರಗೋಗಿ. ಏನ್ರೇ ನೀವು ಮರ್ಯಾದೆಯಿಂದ ಮಾತಾಡ್ಸಿದ್ರೆ ಎಗರಾಡ್ತಾ ಇದ್ದೀರಾ? ನಿಮಗೆ ಮರ್ಯಾದೆ ಕೊಟ್ಟಿದ್ದೇ ಹೆಚ್ಚು. ನಾನು ಯಾಕೆ ಬಂದಿದ್ದೀನಿ ಅಂತ ನೋಡ್ತಾ ಇದ್ದೀರಾ? ನಾನು ನಿಮ್ನ ಈ ಮನೆಯಿಂದ ಹೊರಗ್ ಕಳಿಸ್ಲಿಕ್ಕೆ ಬಂದಿರೋದು. ಈ ಮನೆ ನಮ್ ತಾಯಿ ಹೆಸ್ರಲ್ಲಿದೆ, ಅಂದ್ರೆ ತಾಯಿ ಆಸ್ತಿ ಯಾವಾಗ್ಲೂ ಚಿಕ್ಕ ಮಗನಿಗೇನೆ. ಮೊದ್ಲು ಈ ಮನೆ ಬಿಟ್ಟು ಹೊರಗೋಗಿ. ಹಾಗೆ ಹೇಳಿ ಶಂಕರಂ ಚಂದ್ರಿಕಾ ಹರಿತನ ಮುಂದೆ ಒಂದು ಪೇಪರ್ನ ಎಸೆದ. ಶಂಕರಂ ಹೇಳಿದ ಆ ಮಾತನ್ನು ಕೇಳಿ ಅಕ್ಕ ತಂಗಿ ಇಬ್ರು ಭಯಪಟ್ರು. ಚಂದ್ರಿಕಾ ಆ ಪೇಪರನ್ನು ತೆಗೆದು ಓದಲಾರಂಭಿಸಿದ್ಲು. ಆ ಪೇಪರಲ್ಲಿ ಇರುವುದನ್ನು ಓದಿದ ನಂತರ ಚಂದ್ರಿಕಾ ಮತ್ತು ಹರಿತಾ ಸಮಾಧಾನವಾಗಿದ್ದವರು ಅದನ್ನು ನೋಡಿ ದುಃಖಪಟ್ರು. ನಮಗೆ ತೊಂದರೆ ಕೊಡ್ಬೇಕು ಅಂತ ತಾನೇ ನೀವೀಗೆ ಮಾಡೋದು? ನಾವೇನಾದ್ರೂ ನಿಮ್ಗೆ ಹಿಂಸೆ ಕೊಟ್ವಾ? ನಮ್ಮ ಪಾಡಿಗೆ ತಾನೇ ನಾವಿದ್ದೀವಿ. ಇರುವ ಈ ಒಂದು ಮನೆಯನ್ನು ಕೂಡ ನಮ್ ಬಳಿಯಿಂದ ಕಿತ್ಕೋಬೇಕು ಅಂತ ನೋಡ್ತಿದ್ದೀರಾ? ನಮ್ ತಂದೆ ತೀರ್ಕೊಂಡ್ರೆ ಏನು, ಈ ಮನೆಯಲ್ಲಿ ನಮ್ ತಂದೆಗೂ ಆಸ್ತಿ ಇದೆ ಅಲ್ವಾ? ಅನಾಥರಾದ ನಮ್ಮನ್ನು ಮನೆಯಿಂದ ಹೊರಗ್ ಕಳಿಸ್ತೀರಾ? ಏನ್ರೇ ಬಿಟ್ರೆ ಜಾಸ್ತಿ ಮಾತಾಡ್ತಾ ಇದ್ದೀರಾ? ಮೊದ್ಲು ಈ ಮನೆನ ಖಾಲಿ ಮಾಡಿ, ಇಲ್ಲದಿದ್ರೆ ರೌಡಿಗಳನ್ನ ಬಿಟ್ಟು ಖಾಲಿ ಮಾಡಿಸ್ತೀನಿ. ನಮ್ ತಂದೆಗೆ ಕೂಡ ಈ ಆಸ್ತಿಯಲ್ಲಿ ಭಾಗ ಇದೆ ಅಲ್ವಾ? ಅದರ ವಿಷಯ ಏನು? ಅದೆಲ್ಲ ನನ್ ಜೊತೆ ಮಾತಾಡ್ಬೇಡಿ. ಏನಿದ್ರೂ ಕೋರ್ಟಲ್ಲಿ ಕೇಸ್ ಹಾಕಿ ಅಲ್ಲಿ ಮಾತಾಡಿ. ಮರ್ಯಾದೆಯಿಂದ ಇವಾಗ ಹೊರಗೋಗಿ. ನಾವು ಖಾಲಿ ಮಾಡೋದಿಲ್ಲ, ಇದು ನಮ್ಮ ಮನೆ. ಯಾರ್ ಬರ್ತಾರೋ ನಾವು ನೋಡ್ತೀವಿ. ಓಹೋ, ಅಷ್ಟೊಂದು ದುರಂಕಾರನ ಹೇಗೆ ಖಾಲಿ ಮಾಡಿಸ್ಬೇಕು ಅಂತ ನನಗ್ ಗೊತ್ತು. ಹಾಗೆ ಹೇಳಿ ಶಂಕರಂ ಒಳಗೆ ಹೋಗಿ ಮನೇಲಿರುವ ವಸ್ತುಗಳನ್ನು ತೆಗೆದು ಹೊರಗೆ ಬಿಸಾಕ್ದ.
ಅವರ ಚಿಕ್ಕಪ್ಪ ಮಾಡಿದ ಕೆಲಸವನ್ನು ನೋಡಿ ಇಬ್ಬರು ಕೂಡ ಕಣ್ಣೀರಾಕಿ ಬೇಡಿಕೊಂಡ್ರು. ಆದರೆ ಶಂಕರಂ ಬದಲಾಗಲಿಲ್ಲ. ಮನೆಯಲ್ಲಿರುವ ವಸ್ತುಗಳನ್ನೆಲ್ಲ ತೆಗೆದು ಹೊರಗೆ ಬಿಸಾಕ್ದ. ಇದರಿಂದ ಚಂದ್ರಿಕಾ ಹರಿತನಿಗೆ ಏನ್ ಮಾಡ್ಬೇಕು ಅಂತ ಗೊತ್ತಿಲ್ಲದೆ ಅಲ್ಲಿ ಸ್ವಲ್ಪ ದೂರದಲ್ಲಿ ಒಂದು ಮನೆಯನ್ನು ಬಾಡಿಗೆಗೆ ತೆಗೆದು ಅಲ್ಲಿಗೆ ಬಂದ್ರು. ಬಾಡಿಗೆ ಮನೆಗೆ ಬಂದ ನಂತರ ಹರಿತನಿಗೂ ಚಂದ್ರಿಕನಿಗೂ ನಿದ್ರೆಯೇ ಬರಲಿಲ್ಲ. ಅಡಿಗೆ ಕೂಡ ಮಾಡ್ಲಿಲ್ಲ. ನಮ್ನ ಆ ಮನೆಯಿಂದ ಹೊರಗಾಕ್ದಲ್ಲ ನಮ್ ಚಿಕ್ಕಪ್ಪ, ಅವನಿಗೆ ಬುದ್ಧಿ ಕಲಿಸ್ಬೇಕು. ಏನಕ್ಕ ಮಾಡೋದು? ಪೊಲೀಸ್ ಕಂಪ್ಲೇಂಟ್ ಕೊಡೋಣ? ಬೇಡ ಹರಿತಾ, ಅವ್ರು ಮಾಡಿದ ಕೆಲ್ಸವನ್ನು ನಾವು ಮಾಡ್ಬಾರ್ದು. ಅವರು ಜೈಲಿಗೋದ್ರೆ ಆಮೇಲೆ ಅವ್ರ ಮಕ್ಳೆಲ್ಲ ಅನಾಥರಾಗ್ಬಿಡ್ತಾರೆ. ನಮಗೆ ಬಂದ ಕಷ್ಟ ಯಾರಿಗೂ ಬರ್ಬಾರ್ದು. ಹಾಗಾದ್ರೆ ಏನಕ್ಕ ಮಾಡೋದು? ಮೊದ್ಲು ನಿದ್ರೆ ಮಾಡೋಣ, ಬೆಳಿಗ್ಗೆ ಆದ ನಂತರ ಏನಾದ್ರೂ ತೀರ್ಮಾನ ಮಾಡ್ಬೋದು. ಹೀಗೆ ಅಕ್ಕ ತಂಗಿ ಇಬ್ರು ಮಾತನಾಡಿ ನಿದ್ರೆ ಮಾಡಲಾರಂಭಿಸಿದ್ರು. ಬೆಳಿಗ್ಗೆ ನಿದ್ರೆಯಿಂದ ಎದ್ದ ಚಂದ್ರಿಕಾ ತುಂಬಾ ಆಲೋಚನೆ ಮಾಡಿದ್ಲು. ಹರಿತಾ ಎದ್ದ ನಂತರ ವಿಷಯವನ್ನೆಲ್ಲ ಹೇಳಿದ್ಲು. ಏನಕ್ಕ ಆಲೋಚನೆ ಮಾಡಿದೀಯಾ? ಏನ್ ಮಾಡೋಣ? ನಾವು ವ್ಯಾಪಾರ ಮಾಡೋಣ, ತುಂಬಾ ಹಣ ಸಂಪಾದನೆ ಮಾಡೋಣ. ಏನಕ್ಕ, ವ್ಯಾಪಾರ ಮಾಡ್ಬೇಕು ಅಂದ್ರೆ ನಮ್ ಜೊತೆ ತುಂಬಾ ಹಣ ಬೇಕಲ್ವಾ? ನಮ್ ಜೊತೆ ಅಷ್ಟೊಂದು ಹಣ ಎಲ್ಲಿದೆ? ನಾನು ನಿನ್ಗೋಸ್ಕರ ಸ್ವಲ್ಪ ಹಣವನ್ನು ಕೂಡಿಟ್ಟಿದ್ದೀನಿ, ಆ ಹಣದಲ್ಲೇ ವ್ಯಾಪಾರ ಮಾಡೋಣ. ಇಷ್ಟಕ್ಕೂ ಯಾವ ವ್ಯಾಪಾರ ಮಾಡೋದಕ್ಕ? ನಮಗೆ ನಮ್ಮ ಅಮ್ಮ ಹೇಳಿಕೊಟ್ಟ ಕೇಕ್ ವ್ಯಾಪಾರ ಮಾಡೋಣ. ಅದಕ್ಕೆ ಕಡಿಮೆ ಬೆಲೆ ಇಡೋಣ, ಕೇವಲ 1 ರೂಪಾಯಿ ಇಟ್ಟು ಕೇಕ್ ಮಾರೋಣ. ಅದ್ರಿಂದ ತುಂಬಾ ಜನ ಕೇಕ್ ತಗೊಂಡು ತಿಂತಾರೆ, ಅದ್ರಿಂದ ತುಂಬಾ ಲಾಭ ಕೂಡ ಬರುತ್ತೆ. ನಾವು ಮಾಡುವ ಕೇಕನ್ನು ತಿಂದು ತುಂಬಾ ಜನ ಹೊಟ್ಟೆ ತುಂಬಿಸ್ಕೋತಾರೆ, ನಮ್ಗೆ ಅದು ಸಾಕಲ್ವಾ? ಒಳ್ಳೆ ಆಲೋಚನೆ ಅಕ್ಕ, ಬೇಗ ನಾವು ವ್ಯಾಪಾರನ ಆರಂಭಿಸೋಣ. ಹೀಗೆ ಅಕ್ಕ ತಂಗಿ ಇಬ್ರು ಮಾತನಾಡಿಕೊಂಡು ಅವರ ವ್ಯಾಪಾರವನ್ನು ಆರಂಭಿಸಿದ್ರು. ಅವರಿಗೆ ತುಂಬಾ ಇಷ್ಟವಾದ ಕೇಕನ್ನು ಮಾಡಿ ವ್ಯಾಪಾರ ಮಾಡಲು ಆರಂಭಿಸಿದ್ರು. ಕೇಕ್ ಕೇವಲ 1 ರೂಪಾಯಿ ಆದ ಕಾರಣ ತುಂಬಾ ಜನರು ಅಲ್ಲಿಗೆ ಬಂದು ಕೇಕನ್ನು ತೆಗೆದುಕೊಂಡ್ರು. ಹೀಗೆ ರುಚಿ ತುಂಬಾ ಚೆನ್ನಾಗಿದ್ದ ಕಾರಣ ಪಕ್ಕದೂರಿಂದ ಕೂಡ ಜನರು ಬಂದು ಕೇಕನ್ನು ತೆಗೆದುಕೊಂಡ್ರು. ಇದರಿಂದ ಚೆನ್ನಾಗಿ ಲಾಭ ಬಂತು. ಹೀಗೆ ಕೆಲವು ದಿನಗಳು ಹೋಗ್ತಾ ಹೋಗ್ತಾ ಚಂದ್ರಿಕಾ ಮತ್ತು ಹರಿತನ ಕೇಕ್ ವ್ಯಾಪಾರ ವಿದೇಶಕ್ಕೆ ಕೂಡ ಗೊತ್ತಾಗಿ ವಿದೇಶದಿಂದ ಆರ್ಡರ್ಗಳು ಬರ್ತಿತ್ತು. ಅಕ್ಕ ನೋಡ್ದ, ನಾವು ಮಾಡುವಂತಹ ಕೇಕ್ ವ್ಯಾಪಾರ ನಮ್ಮ ದೇಶದಲ್ಲಿ ಮಾತ್ರವಲ್ಲದೆ ವಿದೇಶದಲ್ಲೂ ಕೂಡ ಫೇಮಸ್ ಆಗಿದೆ. ಲಾಭ 4 ಪಟ್ಟು ಅಧಿಕ ಬರ್ತಾ ಇದೆ ಅಲ್ಲಕ್ಕ. ಕೇಕ್ ಕೂಡ ತುಂಬಾ ಮಾಡ್ಬೇಕು, ಅದಕ್ಕೇನೆ ನಾವು 4 ಜನನ ಕೆಲ್ಸಕ್ಕೆ ಇಟ್ಕೊಳ್ಳೋಣ. ಒಳ್ಳೆ ವಿಷಯನ ಹೇಳ್ದೆ ಕಣೆ, ನಾವು ಕೂಡ ತುಂಬಾ ಜನರಿಗೆ ಕೆಲ್ಸ ಕೊಡೋಣ, ಬಡವರಿಗೆ ಕೆಲ್ಸ ಕೊಡೋಣ. ಯಾಕೆ ಅಂದ್ರೆ ನಾವು ಕೂಡ ಬಡತನದಿಂದ ತಾನೇ ಮೇಲೆ ಬಂದಿದ್ದು. ಅಂತವರಿಗೆ ಕೆಲ್ಸ ಕೊಟ್ರೆ ಅವರಿಗೆ ಸಹಾಯ ಮಾಡಿದ ರೀತಿ ಇರುತ್ತೆ. ಹೀಗೆ ಅಕ್ಕ ತಂಗಿಯರು ಮಾತಾಡ್ತಿದ್ದಾಗ ಚಿಕ್ಕಪ್ಪನಾದ ಶಂಕರಯ್ಯ ಅಲ್ಲಿಗೆ ಬಂದ.
ನನ್ನನ್ನು ಕ್ಷಮಿಸಿ ಮಕ್ಳೇ, ನಾನು ತುಂಬಾ ದೊಡ್ಡ ತಪ್ಪು ಮಾಡ್ದೆ, ನಿಮ್ನ ತುಂಬಾ ಅವಮಾನ ಮಾಡ್ಬಿಟ್ಟೆ. ನನ್ನ ಪರಿಸ್ಥಿತಿ ಚೆನ್ನಾಗಿಲ್ಲಮ್ಮ, ತುಂಬಾ ಸಾಲಗಾರನಾಗ್ಬಿಟ್ಟೆ, ಆಸ್ತಿನೆಲ್ಲ ಮಾರ್ಬಿಟ್ಟೆ. ಆದ್ರೂ ನನ್ ಸಾಲ ತೀರ್ಲಿಲ್ಲ. ದಯವಿಟ್ಟು ನನಗೆ ಸ್ವಲ್ಪ ಸಹಾಯ ಮಾಡಿ. ನೀವಿವಾಗ ತುಂಬಾ ಹಣ ಸಂಪಾದನೆ ಮಾಡ್ತಾ ಇದ್ದೀರಲ್ವಾ, ನನಗೂ ಸ್ವಲ್ಪ ಸಹಾಯ ಮಾಡಿ. ನೀವು ಮಾತ್ರ ನನಗೆ ಸಹಾಯ ಮಾಡದಿದ್ರೆ ನನಗೆ ಸಾವೇ ದಿಕ್ಕು. ಹಾಗೆ ಹೇಳಿ ಕೈಯನ್ನು ಮುಗಿದು ಬೇಡಿಕೊಂಡ. ಆದ್ರೂ ಚಂದ್ರಿಕನಿಗೆ ಹರಿತನಿಗೆ ಅವನ ಮೇಲೆ ದಯೆ ಬರಲಿಲ್ಲ. ಸತ್ರೆ ಸಾಯಿ, ನಿನ್ನಂತವನು ಜೀವಂತವಾಗಿರ್ಲಿಕ್ಕೆ ಸಾಯ್ಬೋದು. ನಮ್ಮಂತ ಹೆಣ್ಮಕ್ಳಿಗೆ ಕಷ್ಟ ಕೊಟ್ಟ ನಿನ್ನಂತವನನ್ನು ಆ ದೇವ್ರು ಯಾವತ್ತೂ ಕೂಡ ಕ್ಷಮಿಸುವುದಿಲ್ಲ. ಅನಾಥರಾದ ನಮ್ಮನ್ನು ಮನೆ ಬಿಟ್ಟು ಹೊರಗೆ ಕಳ್ಸಿದ್ದಲ್ಲದೆ ಎಷ್ಟು ಅವಮಾನ ಮಾಡ್ದೆ. ನಿನ್ನಂತವನಿಗೆ ಆ ದೇವ್ರು ಸರಿಯಾದ ಶಿಕ್ಷೆ ಕೊಟ್ಟಿದ್ದಾನೆ. ಹಾಗೆ ಹೇಳಿ ಅವನನ್ನು ಹೊರಗೆ ತಳ್ಳಿ ಬಾಗ್ಲಾಕಿದ್ರು. ಹೀಗೆ ಅವರ ವ್ಯಾಪಾರ ದಿನದಿಂದ ದಿನಕ್ಕೆ ಚೆನ್ನಾಗಿ ನಡೆಯುವ ಕಾರಣ ತುಂಬಾ ಜನರಿಗೆ ಕೆಲಸ ಕೊಟ್ರು. ಜಿಲ್ಲಾ ಕಲೆಕ್ಟರ್ ಕೂಡ ಅಲ್ಲಿಗೆ ಬಂದು ಅಕ್ಕ ತಂಗಿಯರ್ನ ಅಭಿನಂದನೆ ಮಾಡಿದ್ರು. ನೀವು ಮಾಡಿರುವುದು ಸಾಧಾರಣವಾದ ವಿಷಯವಲ್ಲ. ಎಷ್ಟೋ ಜನರಿಗೆ ನೀವು ಕೆಲಸ ಕೊಟ್ಟಿದ್ದೀರಾ. 1 ರೂಪಾಯಿಗೆ ಕೇಕ್ ಮಾಡಿ ವ್ಯಾಪಾರ ಮಾಡ್ತಿದ್ದೀರಾ. ಹೆಣ್ಣು ಮಕ್ಕಳು ಎದ್ದು ನಿಂತ್ರೆ ಸಾಧನೆ ಮಾಡಕ್ಕಾಗ್ದಿರೋದು ಏನೂ ಇಲ್ಲ ಅಂತ ನೀವು ಪ್ರೂಫ್ ಮಾಡಿದೀರಾ. ನಿಮ್ಮಂತವರಿಗೆ ಸನ್ಮಾನ ಮಾಡೋದು ನನಗೆ ಗೌರವ. ಹಾಗೆ ಹೇಳಿ ಚಂದ್ರಿಕನಿಗೂ ಹರಿತನಿಗೂ ಕಲೆಕ್ಟರ್ ಸನ್ಮಾನ ಮಾಡಿದ್ರು. ಹೀಗೆ ಅಂದಿನಿಂದ ಅವರ ವ್ಯಾಪಾರವನ್ನು ಇನ್ನೂ ಉತ್ತಮಪಡಿಸಿಕೊಳ್ಳುತ್ತಾ ಅಕ್ಕ ತಂಗಿ ಇಬ್ರು ತುಂಬಾ ಸಂತೋಷದಿಂದ ಮೇಲ್ಮಟ್ಟಕ್ಕೆ ಹೋದ್ರು. ಹೀಗೆ ಬರುವಂತಹ ಹಣದಲ್ಲಿ ಬಡವರಿಗೂ ಕೂಡ ಸಹಾಯ ಮಾಡುತ್ತಾ ಸಂತೋಷವಾಗಿ ಇದ್ರು.